ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಇದು ನ್ಯೂಸ್ ಪ್ರೈಮ್ ಕನ್ನಡ ವಾಹಿನಿಯ Big Impact. ಬದಲಾದ ದೇವಸ್ಥಾನದ ಬೋರ್ಡ್ಗಳು, ಕೊನೆಗೂ ಬದಲಾಯಿತು ಮರಾಠಿ ಬೋರ್ಡ್. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮ ಮಂಗಸೂಳಿ ಮಲ್ಲಯ್ಯನ ದೇವಸ್ಥಾನದಲ್ಲಿ ಮರಾಠಿ ಭಾಷೆಯ ಬೋರ್ಡ್ ಬಳಕೆ ಕುರಿತು ವರದಿ ಬಿತ್ತರಿಸಿದ ನಮ್ಮ ವಾಹಿನಿ. ವರದಿ ಬಿತ್ತರವಾಗ್ತಾ ಇದ್ದಂತೆಯೇ ಅಧಿಕಾರಿಗಳು ಸ್ಥಳಕ್ಕೆ ದೌಡು. ಮರಾಠಿ ಬೋರ್ಡ್ ಬದಲಿಸಿ ಕನ್ನಡ ಭಾಷೆ ಬ್ಯಾನರ್ ಅಳವಡಿಸಿದ್ದಾರೆ ತಾಲೂಕು ಆಡಳಿತ. ಗಡಿಯಲ್ಲಿ ಕನ್ನಡ ಭಾಷೆ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತರುವಲ್ಲಿ ಯಶಸ್ವಿಯಾದ ನಮ್ಮ ತಂಡ. ಇನ್ನು ಸಾರ್ವಜನಿಕರಿಂದ ಪ್ರಶಂಸೆ ಮೆಚ್ಚುಗೆ.